ಇರ್ಬೇಕು ಅಡ್ಡಾಡೋ ನಾಯಕ ಅಲ್ಲ. ನಿತ್ಯ ಇವತ್ತ ನಮ್ಮ ಜಿಲ್ಲಾದೊಳಗ ಗ್ಯಾರಂಟಿ ಯೋಜನೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಜನರಿಗೆ ಮುಟ್ಟ ತೊಂಬತ್ತೊಂಬತ್ತು ಇರ್ತಕ್ಕಂಥದ್ದು ಏನಾರು ಇದ್ರೆ ಅವ್ರ ಬೆಂಬಲಿಗರಾಗಿರುವುದೇ ಉಪಕಾರ. ಅವರಿಗೆ ಅವರಿಗೆ ನಾವು ನಿಮ್ ಕೂಡಲಿವಿ, ನಾವೆಲ್ಲರೂ ಇಷ್ಟು ನಾನು ಬರ್ರಿ ಮೋದಿ ಅವರ ಅಂತ ಕರಿತೀವಿ. ನಮ್ದು ನಲ್ವತ್ತು, ನಮ್ಮಂತ ನಲ್ವತ್ತಿದ್ದವ್ರು ಬಹಳ ನಡೋಣ. ಪ್ರಸಂಗ ಬಂದ್ರೆ ಯಾವುದೇ ಒಂದು ಅಹಿಂಸಾತ್ಮಕವಾದಂಥ, ನಮ್ದು ಯಾವುದೂ ಹಿಂಸಾತ್ಮಕ ಪಕ್ಷ ಅಲ್ಲ, ಅಹಿಂಸಾತ್ಮಕವಾದಂಥ ಧೋರಣೆಯ ಯಾವುದೇ ಹೋರಾಟಕ್ಕೆ ನಾವೆಲ್ಲ ಸಿದ್ಧರಿರೋಣ ಅಂತಕ್ಕಂಥ ಮಾತನ್ನು ಹೇಳಿ ಮುಂದಿನ ಕಾರ್ಯಕ್ರಮಕ್ಕೆ.
ಅವರಿಗೆ, ದೀನ ದಲಿತರ ಆಶಾಕಿರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಸಾಮಾಜಿಕ ನ್ಯಾಯದ ಹರಿಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ, dkshivakumar ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ, ಸತೀಶ್ ಜಾರಕಿಹೊಳಿ ಅವರಿಗೆ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ, ಯುವ ಕಾಂಗ್ರೆಸ್ ಮತ್ತು ಮಹಿಳಾ ಕಾಂಗ್ರೆಸ್ನವರಿಗೆ, ಜಿಲ್ಲಾ ಕಾಂಗ್ರೆಸ್ನವರಿಗೆ, ಗ್ರಾಮೀಣ ಕಾಂಗ್ರೆಸ್ನವರಿಗೆ, ನಗರ ಕಾಂಗ್ರೆಸ್ನವರಿಗೆ, ಅವರಿಗೆ, ನುಡಿದಂತೆ ನಡೆದ ಬಡವರ ಬಂಧು ಸಿದ್ದರಾಮಯ್ಯ.
ಭ್ರಷ್ಟ ನಿರಾಣಿಗೆ, ಭ್ರಷ್ಟ ಆರ್ ಅಶೋಕ್ಗೆ, ಭಾರತ್ ಮಾತಾ ಕಿ ಪಕ್ಷಕ್ಕೆ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ನುಡಿದಂತೆ ನಡೆದ ಸಿದ್ದರಾಮಯ್ಯ.